ಶ್ರೀಮತಿ ಪಾರ್ವತಿ ಮಲ್ಲಪ್ಪ, ಸಂಗೊಳಗ, ಮಾಧವನಗರ, ಬೀದರ್ ಜಿಲ್ಲೆ. ಶ್ರೀಮತಿ ಕಮಲಿಬಾಯಿ, ಗಾಂಧಿನಗರ ತಾಂಡ, ಯಾದಗಿರಿ ಜಿಲ್ಲೆ. ಕರ್ನಾಟಕದಲ್ಲಿ ಲಂಬಾಣಿ ಜನರು ಒಂದು ವಿಶಿಷ್ಟ ಜನಾಂಗ. ರಾಜಸ್ಥಾನದ ಪರಂಪರೆಯವರೆಂದು ಹೇಳುವ ಈ ಜನಾಂಗ ತನ್ನದೇ ಆದ ಸಂಸ್ಕೃತಿಯನ್ನ ಉಳಿಸಿಕೊಂಡು ಬಂದಿದೆ. ಇವರು ತಾಂಡಾದಲ್ಲಿ ವಾಸಿಸುತ್ತಾರೆ. ಲಂಬಾಣಿ ಕುಣಿತದಲ್ಲಿ ಮಹಿಳೆಯರಿಗೆ ಪ್ರಾಮುಖ್ಯತೆ. ಲಂಬಾಣಿ ಸ್ತ್ರೀಯರ ವೇಷಭೂಷಣವು ವೈಶಿಷ್ಟ್ಯಪೂರ್ಣವಾಗಿ ಬುಡಕಟ್ಟನ್ನ ಬಿಂಬಿಸುತ್ತದೆ. ಕೆಂಪು ಲಂಗ, ಅದಕ್ಕೆ ಸೊಗಸಾದ ಕಸೂತಿ, ಅಂಚಿನಲ್ಲಿ ಜೋಡಿಸಿದ ಗಾಜಿನ ಬಿಲ್ಲೆಗಳು, ಕೈಗೆ ದಂತದ ಬಳೆಗಳು, ಕೊರಳಿಗೆ ಲೋಹದ ಸರಗಳು, ಕಿವಿಗೆ ಬುಗುಡಿ, ಮುಂಗುರುಳಿಗೆ ಬೆಳ್ಳಿಯ ಸರದ ಕಚ್ಚುಗಳು, ಹಾಗೆ ಕೈ ಕಾಲುಗಳಿಗೆ ಬೆಳ್ಳಿಯ ಉಂಗುರ, ಕಾಲಿಗೆ ಕಾಲಂದಿಗೆ, ತಲೆಗೆ ಗುಗ್ಗರಿ, ಮೂಗಿಗೆ ಮೂಗುತಿ, ಮೈ ಮೇಲೆ ಕವಡೆಗಳ ಸರಮಾಲೆ, ಇವೆಲ್ಲವುಗಳ ಕಲಾತ್ಮಕ ಸಮ್ಮೇಳನ ಲಂಬಾಣಿ ಮಹಿಳೆಯರ ವೇಷ. ಲಂಬಾಣಿ ಮಹಿಳೆಯರ ಕುಣಿತದ ರೀತಿ ಬಹು ಆಕರ್ಷಣೀಯ.
ದಾವಣಗೆರೆ ಜಿಲ್ಲೆಯ ಸ್ತಬ್ಧ ಚಿತ್ರ ಮನೆ ಮನೆಗೆ ಗಂಗೆ. ಕರ್ನಾಟಕ ಸುಸ್ಥಿರ ಗ್ರಾಮೀಣ ಕುಡಿಯುವ ನೀರು ಸರಬರಾಜು ಯೋಜನೆಯ ಅಡಿಯಲ್ಲಿ ಮನೆ ಮನೆಗೆ ಗಂಗೆ ಯೋಜನೆಯಡಿ ಪ್ರತಿ ಮನೆಗೆ ನಳ ಸಂಪರ್ಕ ಕಲ್ಪಿಸಲಾಗುತ್ತಿದೆ. ದಾವಣಗೆರೆ ಜಿಲ್ಲೆಯಲ್ಲಿ ನೂರು ಗ್ರಾಮಗಳನ್ನು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರ ಒಳಗಾಗಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕುಡಿಯುವ ನೀರು ಗ್ರಾಮಗಳೆಂದು ಘೋಷಣೆ ಮಾಡಲು ಉದ್ದೇಶಿಸಲಾಗಿದೆ. ಇದುವರೆಗೂ ಜಿಲ್ಲೆಯಲ್ಲಿ ಐವತ್ತೊಂದು ಜನವಸತಿ ಗೃಹಗಳನ್ನು ಸೇರಿಸಿ ಗ್ರಾಮಗಳನ್ನು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕುಡಿಯುವ ನೀರು ಸರಬರಾಜು ಗ್ರಾಮಗಳೆಂದು ಘೋಷಿಸಲಾಗಿದೆ. ರಾಜ್ಯದ ಒಟ್ಟು ನೂರ ಹತ್ತೊಂಬತ್ತು ಗ್ರಾಮಗಳು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕುಡಿಯುವ ನೀರು ಗ್ರಾಮಗಳೆಂದು ಘೋಷಿಸಲಾಗಿದೆ. ರಾಜ್ಯದ ಅಂಕಿ ಅಂಶಗಳನ್ನು ಹೋಲಿಕೆ ಮಾಡಿದ್ದಲ್ಲಿ ದಾವಣಗೆರೆ ಜಿಲ್ಲೆ ರಾಜ್ಯದಲ್ಲಿ ಪ್ರಥಮ ಸ್ಥಾನದಲ್ಲಿದೆ. ದಾವಣಗೆರೆ ಜಿಲ್ಲೆಯಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ಒಟ್ಟು ಏಳ್ನೂರ ತೊಂಬತ್ತೊಂಬತ್ತು ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಕಾರ್ಯಗತಗೊಳಿಸಿದ್ದು, ಗ್ರಾಮೀಣ ಭಾಗದ ಜನರಿಗೆ ಶುದ್ಧ ಕುಡಿಯುವ ನೀರು ಸರಬರಾಜು ಮಾಡಲಾಗುತ್ತಿದೆ. ವಾರ್ಷಿಕ ನಿರ್ವಹಣೆಯನ್ನು ಸಹ ಮಾಡಲಾಗುತ್ತಿದೆ.
ಹಿಡಿಯದ ದಾವಣಗೆರೆ ಜಿಲ್ಲಾ ಪಂಚಾಯತ್ನ ಸ್ತಬ್ಧ ಚಿತ್ರದ ನಂತರ ಮತ್ತೊಂದು ಕಲಾ ತಂಡ ವೀರಗಾಸೆಯ ವೇಷದಲ್ಲಿ ಕಲಾವಿದರು ಹಾಗೂ ನಗಾರಿಯನ್ನ ಬಡೆಯುತ್ತಾ ಕಲಾವಿದರು ಸಾಕ್ತಾ ಇದ್ದಾರೆ. ಹಾಗೆ ಡೊಳ್ಳಿನ ತಂಡ ಕೂಡ ವಿಶೇಷವಾಗಿ ಸಾಕ್ತಾ ಇದೆ. ಮಳೆಯ ನಡುವೆಯೂ ಕೂಡ ಕಲಾವಿದರ ಆಸಕ್ತಿ ಸ್ವಲ್ಪವೂ ಕೂಡ ಕುಂದಿಲ್ಲ.
ಇನ್ನು ಸ್ತಬ್ಧ ಚಿತ್ರಗಳ ಪ್ರದರ್ಶನ ಕೂಡ ಮಾಡಲಾಗ್ತಾ ಇದೆ. ಪ್ರತಿಯೊಂದು ಕೂಡ ಬಹಳ ವಿಶೇಷವಾಗಿ ಕಾಣಿಸ್ತಾ ಇದೆ, ನೋಡೋದಕ್ಕೆ ಅದ್ಭುತವಾಗಿದೆ. ಇದರ ಜೊತೆಗೆ ಸ್ತಬ್ಧ ಚಿತ್ರಗಳ ಜೊತೆಗೆ ಕಲೆಗೂ ಕೂಡ ಇಲ್ಲಿ ಪ್ರೋತ್ಸಾಹವನ್ನ ನೀಡಲಾಗ್ತಾ ಇದೆ. ಅಲ್ಲಿ ಅಂದ್ರೆ ಆ ಭಾಗದಲ್ಲಿ ಯಾವ ಕಲೆ ಬಹಳ ಪ್ರಾಮುಖ್ಯತೆಯನ್ನು ಗಳಿಸಿದೆ ಅಥವಾ ಯಾವುದು ಬಹಳ ಫೇಮಸ್ ಆಗಿದೆ ಆ ಕಲೆಯ ಪ್ರದರ್ಶನ ಕೂಡ ಮಾಡಲಾಗ್ತಾ ಇದೆ. ಇನ್ನು ದಾವಣಗೆರೆಯಲ್ಲಿ ಕೂಡ ನಾವು ಗಮನಿಸೋದು ಎಷ್ಟು ಅತ್ಯದ್ಭುತವಾದಂತಹ ಒಂದು ಸ್ತಬ್ಧ ಚಿತ್ರ ಪ್ರದರ್ಶನವನ್ನ ಕೂಡ ಮಾಡಿದ್ರು. ಅದರ ಜೊತೆಗೆ ಮನೆ ಮನೆಗೆ ಗಂಗೆ ಅನ್ನೋ ಕಾನ್ಸೆಪ್ಟ್ನಲ್ಲಿ ದಾವಣಗೆರೆಯಲ್ಲಿ ಮಾಡಿದ್ರು. ಅದಾದ ನಂತರ ಚಿತ್ರದುರ್ಗ ಅಂತಂದ್ರೆ ನಮ್ಗೆ ನೆನಪಾಗೋದೇನು ಹೇಳಿ, ಕಲ್ಲಿನ ಕೋಟೆ. ಈ ಕಲ್ಲಿನ ಕೋಟೆ ಅಂತಂದ್ರೆ ಕಲ್ಲು ಎಲ್ಲಿ ಹೆಚ್ಚಾಗಿ ಕಾಣುತ್ತೆ ನಮ್ಗೆ ಅಂದ್ರೆ ಚಿತ್ರದುರ್ಗ ಅಂತ ಹೇಳ್ತೀವಿ, ಅಷ್ಟು ಸೊಗಸಾಗಿರುತ್ತೆ.
ಹ್ಮ್ ಹ್ಮ್
ಅಲ್ಲಿ ರಾಜ ವೀರ ಮದಕರಿ ನಾಯಕ ಎಲ್ರಿಗೂ ಕೂಡ ಗೊತ್ತಿದೆ ಅವರ ಇತಿಹಾಸ ಆಗಿರಬಹುದು. ಅಥವಾ ಚಿತ್ರದುರ್ಗ ಅಂತಂದ್ರೆ ವೀರ ಮದಕರಿ ನಾಯಕ ಅವರ ಸಾಹಸ ಗಾಥೆಗಳು ನೆನಪಿಗೆ ಬರುತ್ತೆ. ಹಾಗಾಗಿ ಅದರ ಒಂದು ಕಾನ್ಸೆಪ್ಟ್ನಲ್ಲಿ ಅಲ್ಲಿ ಸದ್ಯಕ್ಕೆ ಆ ಒಂದು ಸ್ತಬ್ಧ ಚಿತ್ರ ಪ್ರದರ್ಶನ ಕೂಡ ಮಾಡಲಾಗಿದೆ. ಮತ್ತೊಂದು ಕಡೆ ಕೂಡ ನಾವು ಗಮನಿಸ್ತಾ ಇದ್ದೀವಿ, Abhimanyu ಮೇಲೆ ತಾಯಿ ಚಾಮುಂಡೇಶ್ವರಿಯನ್ನ ಇರಿಸಲಾಗ್ತಾ ಇದೆ. ಇನ್ನು ಪಲ್ಲಕ್ಕಿಯಲ್ಲಿ ಆ ತಾಯಿ ಎಷ್ಟು ಅತ್ಯದ್ಭುತವಾಗಿ ಕೊಂಡು ಕುಳಿತಿದ್ದಾಳೆ ಅದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಲಕ್ಷಾಂತರ ಜನ ಕಾಯ್ತಾ ಇರುವಂತಹ ಒಂದು ಅದ್ಭುತ ಕ್ಷಣಕ್ಕೆ ನಾವು ನೀವು ಇವತ್ತು ಸಾಕ್ಷಿ ಆಗ್ತಾ ಇದ್ದೀವಿ.
ನಿಜ ನಿಜ.
ಬಹಳ ಖುಷಿ ಆಗ್ತಿದೆ ಈ ಒಂದು ಕ್ಷಣಕ್ಕಾಗಿ. ಎಷ್ಟೋ ಜನ ಕಾಯ್ತಾ ಇದ್ದಾರೆ, ಎಷ್ಟೋ ಜನಕ್ಕೆ ಆ ತಾಯಿಯ ದರ್ಶನ ಮಾಡಬೇಕು, ನೋಡಿದ್ರೆ ಸಾಕು ನಮ್ಮ ಜೀವನ ಪುನೀತರಾಗ್ತೀವಿ ಅನ್ನೋ ನಂಬಿಕೆ ಇದೆ. ಹಾಗಾಗಿ ಸಾಕಷ್ಟು ಜನರು ಬೇರೆ ಬೇರೆ ಭಾಗಗಳಿಂದ ವಿದೇಶಗಳಿಂದ ಬಂದು ಆ ತಾಯಿಯ ದರ್ಶನಕ್ಕೆ ಅಂತ ಕಾಯ್ತಾ ಇರ್ತಾರೆ. ಸದ್ಯಕ್ಕೆ Abhimanyu ವಿನ ಮೇಲೆ ತಾಯಿಯನ್ನ ಕೂರಿಸುವ ಕೆಲಸ ಅಥವಾ ಏನು ಅಂಬಾರಿಯನ್ನ ಕಟ್ಟುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾನು ಅವಾಗಲೇ ಹೇಳಿದೆ ಮಹೇಶ್ ನಿಮ್ಗೆ, ಈ ambari ಕಟ್ಟುವಂಥದ್ದು ಅಷ್ಟು ಸುಲಭದ ಮಾತಲ್ಲ, ಬಹಳ ಕಷ್ಟ ಇದೆ. ಅದು ಹಿಂದೆ ಅಂದ್ರೆ ಯಾರು ಪರಂಪರೆಯಿಂದ ನಡ್ಸ್ಕೊಂಡು ಬರ್ತಾ ಇದ್ದಾರೆ ಅವ್ರ ಕೈಗೆ ಮಾತ್ರ ಇದು ಸಾಧ್ಯ ಆಗತ್ತೆ. ಈಗ ಹೊಸದಾಗಿ ಹೋಗಿ ನಾವು ಅಂಬಾರಿಯನ್ನ ಕಟ್ತೀವಿ ಅಂತಂದ್ರೆ ಅದು ಸಾಧ್ಯ ಆಗಲ್ಲ, ಬಹಳ ಕಷ್ಟ ಇದೆ. ನಾವು ಅದನ್ನೇ ಗಮನಿಸ್ತಾ ಇದ್ದೀವಿ. ಸದ್ಯಕ್ಕೆ ಅಂಬಾರಿಯನ್ನ ಕಟ್ಟುವ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ತಾಯಿ ಕೂಡ ತುಂಬಾ ಸುಂದರವಾಗಿ ಕಾಣ್ತಾ ಇದ್ದಾರೆ. ಇನ್ನು ಹೆಣ್ಣು ಅಂತ ಅಂದ್ರೆ ಕೇಳಬೇಕಾ ಅಲಂಕಾರಕ್ಕೆ ಎರಡು ಮಾತಿಲ್ಲ. ಆ ತಾಯಿಗೂ ಕೂಡ ಅಷ್ಟೇ ಅತ್ಯದ್ಭುತವಾಗಿ ಅಲಂಕಾರ ಮಾಡಿದ್ದಾರೆ. ಆ ಕೇಸರಿ ಬಣ್ಣದ ಸೀರೆಯನ್ನ ಈ ಬಾರಿ ಕೇಸರಿ ಬಣ್ಣದಲ್ಲಿ ಅಲಂಕಾರ ಮಾಡಿದ್ರೆ ಪ್ರತಿ ಬಾರಿಯೂ ಕೂಡ ಸೀರೆಯಲ್ಲೂ ಅಷ್ಟೇ ಬಹಳ ವಿಶೇಷವಾಗಿ ಅಲಂಕಾರವನ್ನ ಮಾಡ್ತಾರೆ.
ಹ್ಮ್
ಇನ್ನು ಮೈಸೂರು ಅಂದ್ರೆ ನಮಗೆ ನೆನಪಾಗೋದು ಮೈಸೂರು ಸಿಲ್ಕ್ ಸ್ಯಾರಿ. ಇತ್ತೀಚಿನ ದಿನಗಳಲ್ಲಿ ಬಹಳ ಪ್ರಾಮುಖ್ಯತೆ ಕೂಡ ಗಳಿಸ್ತಾ ಇದೆ. ಎಲ್ಲೇ ನೋಡಿದ್ರು ಕೂಡ ಮೈಸೂರು ಸಿಲ್ಕ್ ಸ್ಯಾರಿ ಅಂತ ಹೇಳ್ತಾ ಇರ್ತಾರೆ. ಹಾಗೆ ತಾಯಿಗೂ ಅಷ್ಟೇ ಮೈಸೂರು ಸಿಲ್ಕ್ ಸ್ಯಾರಿ ಏನಿದೆ ಆ ತಾಯಿಗೂ ಈ ಬಾರಿ ವಿಭಿನ್ನವಾಗಿ ಅಲಂಕಾರವನ್ನ ಮಾಡಿದ್ದಾರೆ. ನೋಡೋದಕ್ಕೆ ಬಹಳ ಖುಷಿ ಆಗುತ್ತೆ. ಅದರ ಜೊತೆಗೆ Abhimanyu ಗೂ ಅಷ್ಟೇ ವಿಶೇಷವಾದ ಅಲಂಕಾರವನ್ನ ಮಾಡಿದ್ದಾರೆ. ಇನ್ನು ಆವಾಗಲೇ ನಾನು ಹೇಳ್ತಾ ಇದ್ದೆ ಮಹೇಶ್ ನಿಮ್ಗೆ, ಏನು ಮೈಸೂರು ಸ್ಯಾಂಡಲ್ ಸೋಪ್ ಏನ್ ಹೇಳ್ತೀವಿ ಬಹಳ ಪ್ರಾಮುಖ್ಯತೆನ ಗಳಿಸಿದೆ. ಅಷ್ಟೇ ಲಾಭದಲ್ಲಿ ಕೂಡ ಈಗ ಒಳ್ಳೆ ಲಾಭ ಕೂಡ ಪಡಿತಾ ಇದೆ.
ಹ್ಮ್
ಈ ಮೈಸೂರು ಸ್ಯಾಂಡಲ್ ಸೋಪ್ ಅನ್ನೋದು ಅವ್ರಿಗೆ ಕಾನ್ಸೆಪ್ಟ್ ಹೇಗೆ ಸಿಕ್ತು ಅಂತ ಅಂದ್ರೆ, ಎರಡನೇ ವಿಶ್ವ ಮಹಾಯುದ್ಧ ಆಗ್ತಾ ಇತ್ತಲ್ಲ, ಆ ಒಂದು ಸಂದರ್ಭದಲ್ಲಿ ಆ ಶ್ರೀಗಂಧವನ್ನ ಮೈಸೂರಿನಲ್ಲಿ ಯಥೇಚ್ಛವಾಗಿ ಬೆಳೀತಾ ಇದ್ರು. ಆ ಶ್ರೀಗಂಧವನ್ನ ಏನ್ ಮಾಡ್ಬೇಕು, ಯಾಕೆಂದ್ರೆ ಗಂಧದ ಎಣ್ಣೆಯನ್ನ ಮಾಡಿ ಮಾರಾಟ ಮಾಡ್ತಾ ಇದ್ರು, ಅದೇ ಅವ್ರಿಗೆ ಲಾಭ ಆಗ್ತಾ ಇದ್ದಿದ್ದು, ಅದೇ ಒಂದು ಉದ್ಯಮವಾಗೂ ಕೂಡ ಆ ಸಂದರ್ಭದಲ್ಲಿ ತಗೊಂತಾ ಇದ್ರು. ಆದ್ರೆ ಈಗ ಯುದ್ಧ ನಡೀತಾ ಇದೆ, ಏನು ಕೂಡ ರಫ್ತು ಮಾಡೋದಕ್ಕೆ ಸಾಧ್ಯ ಆಗಲ್ಲ, ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡಿದಾಗ ಆಗ ನಾವ್ ಯಾಕೆ ಎಲ್ರಿಗೂ ಕೂಡ ಉಪಯೋಗ ಆಗೋ ರೀತಿಯಲ್ಲಿ ಸೋಪ್ ಮಾಡಬಾರ್ದು ಅನ್ನೋ ಒಂದು ಕಾನ್ಸೆಪ್ಟ್ ಬಂತು. ಅದೇ ಈಗ ನಾವು ನೀವೆಲ್ಲ ಉಪಯೋಗಿಸ್ತಾ ಇರುವಂತಹ ಮೈಸೂರು ಸ್ಯಾಂಡಲ್ ಸೋಪ್, ಇಲ್ಲಿ ಶ್ರೀಗಂಧದ ಸೋಪ್ ಅಂತಾನೆ ಹೇಳ್ತೀವಿ. ಆ ಸಂದರ್ಭದಲ್ಲಿ ಅದನ್ನ ಈಗ ಬೆಳೆದಿದ್ದೀವಿ, ಹಾಳು ಮಾಡೋದಕ್ಕಂತೂ ಸಾಧ್ಯ ಇಲ್ಲ, ಅಥವಾ ರಫ್ತು ಮಾಡೋಣ ಅಂತಂದ್ರೆ ಅದಕ್ಕೀಗ ಅವಕಾಶ ಇಲ್ಲ.
ಹ್ಞೂ
ಹಾಗಾಗಿ ರಾಜರು ಯೋಚನೆ ಮಾಡಿ, ಇಲ್ಲ ನಾವು ಏನಾದರೂ ಹೊಸದಾಗಿ ಮಾಡೋಣ ಅಂತ ವಿದೇಶಗಳಿಂದ ಕೆಲವೊಂದಿಷ್ಟು ಮಿಷಿನ್ಗಳನ್ನು ತರಿಸ್ಕೋತಾರೆ. ಮಿಷಿನ್ಗಳನ್ನು ತರಿಸ್ಕೊಂಡು ಮೊದಲ ಪ್ರಯತ್ನವನ್ನ ಮಾಡ್ತಾರೆ. ಮೊದಲ ಪ್ರಯತ್ನದಲ್ಲೇ ಯಶಸ್ಸನ್ನ ಕಾಣ್ತಾರೆ. ಅದೇ ರೀತಿ ಈಗ ಮೈಸೂರು ಸ್ಯಾಂಡಲ್ ಸೋಪು ಬಹಳ ಲಾಭದಲ್ಲಿ ಕೂಡ ಇದೆ. ಇನ್ನು ಸೋಪ್ ಅಷ್ಟೇ ಅಲ್ಲ, ಮೈಸೂರು ಅಂದ್ರೆ ಬಹಳ ವಿಚಾರಗಳು ನಮಗೆ ನೆನಪಿಗೆ ಬರುತ್ತೆ. ಮೈಸೂರು ಮಲ್ಲಿಗೆ ಆಗಿರಬಹುದು ಅಥವಾ ಮೈಸೂರು ಪಾಕ್ ಆಗಿರಬಹುದು. ಆಗ್ಲೇ ಹೇಳ್ತಾ ಇದೆ ಮೈಸೂರು ಪಾಕ್ ಇದು ಯಾವ ರೀತಿ ಕಾನ್ಸೆಪ್ಟ್ ಬಂತು ಅಂತಂದ್ರೆ, ರಾಜರಿಗೆ ಆ ಭಟ್ರೇನಿರ್ತಾರೆ, ಅಡುಗೆ ಭಟ್ರು ಇರ್ತಾರಲ್ಲ, ಅವರು ಪ್ರತಿ ಬಾರಿ ಕೂಡ ವಿಶೇಷವಾದ ಅಂದ್ರೆ ಸಿಹಿಯನ್ನ ಕೊಡಬೇಕು. ಈಗ ಯಾರಿಗೇ ಆಗ್ಲಿ ನಮ್ಮನ್ನ ಹೊಗಳುತ್ತಾರೆ ಅಂತಂದ್ರೆ ಬಹಳ ಖುಷಿ ಆಗುತ್ತೆ. ಇಲ್ಲ ರಾಜರು ಅಂತಂದಾಗ ರಾಜ ಗಾಂಭೀರ್ಯದಿಂದಲೇ ಇರ್ತಾರೆ ಅವರು, ಅಥವಾ ಬೇರೆಯವ್ರ ಹತ್ರ ತಮಾಷೆ ಮಾಡೋದು ಆ ರೀತಿಯ ನಡವಳಿಕೆ ಆಗಿರಬಹುದು, ಆ ರೀತಿ ಇರೋದಿಲ್ಲ. ರಾಜ ಮಹಾರಾಜರಂದ್ರೆ ಬಹಳ ಗಾಂಭೀರ್ಯದಿಂದ ಇರ್ತಾರೆ. ಏನು ಸಿಹಿ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ನೆನಪಾಗೋದು ಅಂದ್ರೆ ಮೈಸೂರು ಪಾಕ್ ಅನ್ನೋ ಹೆಸರು ಅವ್ರು ಕೊಟ್ಟಿರ್ಲಿಲ್ಲ.
ಹ್ಞೂ ಹ್ಞೂ
ಇದೊಂದು ಮೈಸೂರು ಪಾಕ್ ಅಂತ ಅವರು ಮಾಡಿದಂತಹ ಭಟ್ರಿಗೆ ಗೊತ್ತಿರೋದಿಲ್ಲ ಇದು ಮೈಸೂರು ಪಾಕ್ ಅಂತ.
ಹ್ಞೂ ನಿಜ.
ಆ ಸಂದರ್ಭದಲ್ಲಿ ಅದೊಂದು ಸ್ವೀಟ್ ಮಾಡೋಣ ಅಂತ ಮಾಡ್ತಾರೆ. ಆಗ ರಾಜರ ತಿಂದು ಬಹಳ ಖುಷಿ ಪಡ್ತಾರೆ. ಏನಿದ್ರು ಹೆಸರು ಅಂತ ಕೇಳಿದಾಗ, ಸ್ವಾಮಿ ನಂಗೆ ಗೊತ್ತಿಲ್ಲ ಏನ್ ಇಡ್ಬೇಕನ್ಬಿಟ್ಟು ಒಂದು ನಿಮಗೆ ಸ್ವೀಟ್ ಕೊಡಬೇಕು ಅಥವಾ ಒಂದು ಸಿಹಿಯನ್ನ ಉಣಬಡಿಸ್ಬೇಕಂತ ನಾನು ಇದೊಂದು ಸ್ವೀಟ್ ಮಾಡಿದೆ ಅಂತ ಹೇಳ್ತಾರೆ.
ಎಸ್,
ಆಗ ಹುಟ್ಕೊಂಡಿದ್ದೆ ಈ ಒಂದು ಮೈಸೂರು ಪಾಕ್. ಸದ್ಯಕ್ಕೆ ಗಮನಿಸ್ತಾ ಇದ್ದೀವಿ, ಎಷ್ಟು ಸುಂದರವಾಗಿ ಕಾಣ್ತಾ ಇದ್ದಾರೆ.
ಅಂತಿಮ
ಅಂತಿಮ ಹಂತದ ಸಿದ್ಧತೆ ಮಾಡ್ತಾ ಇದ್ದಾರೆ.
ಹೌದು ಹೌದು. ನೋಡಿ, ಮೈಸೂರಿನ ಜಂಬೂ ಸವಾರಿಯಲ್ಲಿ ಚಿನ್ನದ ಅಂಬಾರಿ ಪ್ರಮುಖ ಆಕರ್ಷಣೀಯ.
ಹ್ಮ್
ಬರೋಬ್ಬರಿ ಏಳ್ನೂರ ಐವತ್ತು ಕೆ ಜಿ ಇದೆ ಅಂತ ಹೇಳ್ತಾರೆ. ಬಟ್ ಇಡೀ ಅಂಬಾರಿ ಚಿನ್ನದ ಅಂತ ಹೇಳಿದ್ರೆ ಅಲ್ಲ, ಇಡೀ ಅಂಬಾರಿ ಚಿನ್ನದಲ್ಲ, ಎಲ್ಲರೂ ಕೂಡ ನಾವು ಕೂಡ ಕೇಳಿದ್ದೀವಿ ಅಂತ.
ಹೌದು
ಅಂದರೆ ಬರೀ ಬರೀ ಏಳ್ನೂರ ಐವತ್ತು ಕೆ ಜಿ ಅಂತ ಹೇಳ್ತಾರೆ. ಬಟ್ ಈ ಚಿನ್ನದ ಅಂಬಾರಿ ಅಂತ ಹೇಳಿದ್ರೆ ಇಡೀ ಅಂಬಾರಿಯೇ ಚಿನ್ನ ಅಲ್ಲ ಅಂತ ಕೂಡ ಹೇಳ್ತಾರೆ.
ಹೌದು.
ಯಾಕೆ ಅಂತ ಹೇಳಿದ್ರೆ ಅಂಬಾರಿಯಲ್ಲಿ ಕೇವಲ ಎಂಬತ್ತು ಕೆ ಜಿ ಮಾತ್ರ ಚಿನ್ನ ಇದೆ ಅಂತ, ಕೇವಲ ಎಂಬತ್ತು ಕೆ ಜಿ ಮಾತ್ರ ಇದೆ, ಇನ್ನು ಉಳಿದಂತೆ ಎಲ್ಲವೂ ಕೂಡ ಮರ ಮರದಿಂದ ಬಳಕೆ ಮಾಡಿದ್ದಾರೆ ಅಂತ.
ಹ್ಮ್ ಮರ ಮೊದಲು ಕೂಡ ಅಂಬಾರಿ ಮರದ್ದೇ ಇತ್ತು.
ಹ್ಞೂ ಹ್ಞೂ
ಈಗ ಸ್ವಲ್ಪ ಕಾಲ ಬದಲಾದಂತೆ ಸ್ವಲ್ಪ ಚಿನ್ನವನ್ನ ಲೇಪನ ಮಾಡಲಾಗಿದೆ. ಚಿನ್ನದ ಅಂಬಾರಿ ಅಂತ ನಾವು ಕರಿತೀವಿ ಅಷ್ಟೇ.
ಹ್ಞೂ ಹೌದು ಹೌದು. ನೋಡಿ, ಮತ್ತೊಂದೇನು ಅಂತ ಹೇಳಿದ್ರೆ ಒಂದು ಹಿತಿಯ ನೋಡಿ, ಆ pramoda devi ಕೂಡ ನೋಡ್ತಾ ಇದ್ದಾರೆ ಕಿಟಕಿಯಿಂದ ಅಂತ. ಅಂದರೆ ಈ ಅಂಬಾರಿಯನ್ನು ಕಟ್ಟುವಂಥ ಪ್ರಕ್ರಿಯೆಯ ಸಂದರ್ಭದಲ್ಲಿ ರಾಜವಂಶಸ್ಥರು ಅದನ್ನು ಗಮನಿಸ್ತಾ ಇರ್ತಾರೆ ಅಂತ ಪ್ರತೀತಿ.